ಎಷ್ಟೇ ಕೋಟಿ ರೂಪಾಯಿಗಳನ್ನು ವ್ಯಯ ಮಾಡಿದರೂ ಕಳೆದು ಹೋದ ಕ್ಷಣವನ್ನು ನಾವು ಮತ್ತೆ ಪಡೆಯಲಾರೆವು. ಈ ವಿಷಯದ ಕುರಿತಾಗಿ ಶ್ರೀಲ ಪ್ರಭುಪಾದರು ಏನು ಹೇಳುತ್ತಾರೆ ಎಂಬುದನ್ನು ಈ ದಿನದ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ISKCON ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಶ್ರೀಲ ಪ್ರಭುಪಾದರು ಹೇಳುತ್ತಾರೆ, ಸಮಯವು ಎಷ್ಟು ಅಮೂಲ್ಯವಾದುದು ಎಂಬುದನ್ನು ಚಾಣಕ್ಯ ಪಂಡಿತರು ಹೇಳಿರುವ ಈ ಶ್ಲೋಕದಿಂದ ನಾವು ತಿಳಿಯಬಹುದು. ಚಾಣಕ್ಯ ಪಂಡಿತರು ಒಬ್ಬ ದೊಡ್ಡ ಪೊಲಿಟಿಷಿಯನ್ ಆಗಿದ್ದರು. ಅವರು ಚಂದ್ರಗುಪ್ತ ಮೌರ್ಯನ ಆಸ್ಥಾನದಲ್ಲಿ ಮಿನಿಸ್ಟರ್ ಆಗಿದ್ದರು. ಅವರು ಹೇಳುತ್ತಾರೆ, ಆಯುಷಃ ಕ್ಷಣ ಏಕೋಪಿ ನ ಲಭ್ಯ ಸ್ವರ್ಣಕೋಟಿಭಿಃ. ಒಂದು ಕ್ಷಣ, ನಮ್ಮ ಜೀವಮಾನದ ಒಂದು ಕ್ಷಣ, ಗಂಟೆಗಳು ದಿನಗಳು ಅಲ್ಲ, ಆದರೆ ಕ್ಷಣಗಳು. ಅವರು ಕ್ಷಣಗಳನ್ನು ಪರಿಗಣಿಸುತ್ತಿದ್ದರು. ಶ್ರೀಲ ಪ್ರಭುಪಾದರು ಒಂದು ಉದಾಹರಣೆಯ ಮೂಲಕ ಇದನ್ನು ವಿವರಿಸುತ್ತಾರೆ. ಶ್ರೀಲ ಪ್ರಭುಪಾದರು ಹೇಳುತ್ತಾರೆ, ಈ ದಿನ ಅಂದರೆ 15th March 1968 ಮತ್ತು ಈಗ ಸಂಜೆ 7:30 ಆಗಿದೆ. ಒಂದು ನಿಮಿಷದ ನಂತರ ಅಂದರೆ ಸಮಯವು 7:31 ಆಗುತ್ತಿದ್ದಂತೆ 7:30 ಈ ಸಮಯವು ಮುಗಿಯಿತು. ಹಾಗಾಗಿ ನಾವು 15th March 1968 7:30 ಈ ಸಮಯವನ್ನು ಮತ್ತೆ ಪಡೆಯಲಾರೆವು. ನಾವು ಕೋಟಿ ಕೋಟಿ ರೂಪಾಯಿಗಳನ್ನು ಕೊಟ್ಟರೂ ಈ ಕ್ಷಣವನ್ನು ಮತ್ತೆ ಪಡೆಯಲಾರೆವು. ಆದ್ದರಿಂದ ಚಾಣಕ್ಯ ಪಂಡಿತರು ಹೇಳುತ್ತಾರೆ, ಟೈಮ್ ಎಂಬುದು ತುಂಬ ಬೆಲೆಯುಳ್ಳದ್ದು ಎಂದು. ನಾವು ಕೋಟಿ ಕೋಟಿ ಬಂಗಾರದ ನಾಣ್ಯಗಳನ್ನು ಕೊಟ್ಟರೂ ನಾವು ಕಳೆದು ಹೋದ ಕ್ಷಣವನ್ನು ಮತ್ತೆ ಪಡೆಯಲಾರೆವು. ನ ಚೇನ್ ನಿರರ್ಥಕಂ ನೀತಿ. ಅಂತಹ ಬೆಲೆಯುಳ್ಳ ಸಮಯವನ್ನು ಏನೂ ಲಾಭವಿಲ್ಲದೆ ವ್ಯರ್ಥವಾಗಿ ಹಾಳು ಮಾಡಿದರೆ ನ ಚ ಹಾನಿಸ್ತತೋಧಿಕ. ನಾವು ಎಷ್ಟು ಕಳೆದುಕೊಳ್ಳುತ್ತಿದ್ದೇವೆ ಎಂಬುದನ್ನು ನಾವು ಊಹಿಸಬಹುದು. ಅದನ್ನೇ ಪ್ರಹ್ಲಾದ ಮಹಾರಾಜರು ಹೇಳುತ್ತಾರೆ, ಧರ್ಮಾನ್ ಭಾಗವತಾನ್. ನಾವು ಕೃಷ್ಣ ಪ್ರಜ್ಞಾವಂತರಾಗಬೇಕಾದುದು ಎಷ್ಟು ಮುಖ್ಯವಾದುದೆಂದರೆ, ನಮಗೆ ಕೃಷ್ಣ ಪ್ರಜ್ಞೆಯು ಸಿಕ್ಕಿದಾಗ ಒಂದು ಕ್ಷಣವೂ ವ್ಯರ್ಥ ಮಾಡದೆ ನಾವು ತಕ್ಷಣವೇ ಅದನ್ನು ಸ್ವೀಕರಿಸಬೇಕು ಎಂದು. ಇದು ಏಕೆ? ದುರ್ಲಭಂ ಮಾನುಷಂ ಜನ್ಮ. ಈ ಮಾನವ ಜನ್ಮವು ಅತಿ ವಿರಳವಾದುದು. ಅದು ನಮಗೆ ಅನೇಕಾನೇಕ ಜನ್ಮಗಳ ನಂತರ ಸಿಕ್ಕಿದೆ. ಆದರೆ ಆಧುನಿಕ ನಾಗರಿಕರಿಗೆ ಮಾನವ ಜನ್ಮದ ಬೆಲೆ ತಿಳಿದಿಲ್ಲ. ಈ ದೇಹವು ಇಂದ್ರಿಯ ಭೋಗವನ್ನು ಅನುಭವಿಸಲು ಇದೆ ಎಂದು ಅವರು ತಿಳಿದಿದ್ದಾರೆ. ಆದರೆ ನಾಯಿ ಬೆಕ್ಕುಗಳಂತೆ ಕೇವಲ ಇಂದ್ರಿಯ ಭೋಗವನ್ನು ಮಾಡುವುದು ಮಾನವ ಜನ್ಮದ ಉದ್ದೇಶವಲ್ಲ. ಮಾನವ ಜನ್ಮವು ಅದಕ್ಕಿಂತ ಉನ್ನತವಾದ ಉದ್ದೇಶಕ್ಕಾಗಿ, ಅಂದರೆ ಕೃಷ್ಣ ಪ್ರಜ್ಞೆ ಅಥವಾ ದೇವರ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುವುದಕ್ಕಾಗಿ ಇದೆ.
ಇದು ಏಕೆಂದರೆ ದೇವರು ಅಂದರೆ ಏನು, ನಾನು ಅಂದರೆ ಯಾರು, ನಾನು ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗುತ್ತೇನೆ ಮುಂತಾದ ವಿಷಯಗಳನ್ನು ಮಾನವ ಜನ್ಮದಲ್ಲಿ ಮಾತ್ರ ನಾವು ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಆದ್ದರಿಂದ ಪ್ರಹ್ಲಾದ ಮಹಾರಾಜರು ಏನು ಹೇಳುತ್ತಾರೆಂದರೆ, ನಾವು ಚಿಕ್ಕ ವಯಸ್ಸಿನಿಂದಲೇ ಭಾಗವತ ಧರ್ಮ ಅಥವಾ ಕೃಷ್ಣ ಪ್ರಜ್ಞೆಯನ್ನು ಅಭ್ಯಾಸ ಮಾಡಬೇಕು ಎಂದು. ಶ್ರೀಲ ಪ್ರಭುಪಾದರು ತಿಳಿಸಿರುವ ಈ ಅಮೂಲ್ಯವಾದ ವಿಷಯವನ್ನು ಪರಿಗಣಿಸಿ ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಗಂಭೀರವಾಗಿ ಮುಂದುವರಿಯಲು ಪ್ರಯತ್ನಿಸೋಣ. ಹರೇ ಕೃಷ್ಣ.